ನಮ್ಗೆ 10,000 20,000 ಪರಿಹಾರ ಧನ ಕೊಡ್ತೀನಿ ಅಂದ್ರೆ ನಮ್ಗೆ ಬೇಕಾಗಿಲ್ಲ ಸರ್. ಇದು ಊರೇ ಶಿಫ್ಟ್ ಮಾಡಿಬಿಡ್ರಿ.
ಮನೇಲೆಲ್ಲ ಗಲೀಜಿರುತ್ತೆ, ಹಾವು ಚೇಳು ಎಲ್ಲ ಇರುತ್ತೆ. ನಮ್ಮ ಮಕ್ಳು ಬುಕ್ಸ್ ಹಾಳಾಗೋಗಿದೆ.
ನಮ್ಮ ಹೊಲ 32 ಎಕರೆ ಹೊಲ ಇತ್ತು ರೀ. ಹಂಗಾಗಿ ಅದರಲ್ಲಿ ಹತ್ತಿ ಬಿತ್ತಿದ್ವಿ. ಫಸಲಿಗೆ ಬಂದಿತ್ತು ಸರ. ಇನ್ನೊಂದು ತಿಂಗಳೊಳಗಾದ್ರೆ ನಾವು ಹತ್ತಿ ಬಿಡಿಸ್ಕೊಂಡು ಮಾರೋದಿತ್ತು. ನಮ್ದೆಲ್ಲ ಲಾಸ್ ಆಗ್ಯದ ಸರ.
ಕಲಬುರಗಿ, ಬೀದರ್ ಮತ್ತು ಯಾದಗಿರಿ ಜಿಲ್ಲೆಗಳು ಈ ಬಾರಿ ತೀವ್ರವಾಗಿರ್ತಕ್ಕಂಥ ಪ್ರವಾಹವನ್ನು ಅನುಭವಿಸ್ತಾ ಇದೆ. ಕಳೆದ ಒಂದು ವಾರದಿಂದ ಈ ಒಂದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸೊನ್ನೆ ಭೀಮಾ ಬ್ಯಾರೇಜ್ಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಮುಖ್ಯವಾಗಿ ನಾವು ನೋಡ್ತಾ ಇದ್ದೀವಿ ಈಗ ಈ ಒಂದು ಚಿತ್ತಾಪುರ ತಾಲೂಕಿನ ಕಡಬೂರು ಅಂತಕ್ಕಂಥ ಗ್ರಾಮದಲ್ಲಿದ್ದೀವಿ. ಸುಮಾರೊಂದು 65-70 ಮನೆಗಳು ತೀವ್ರವಾಗಿರ್ತಕ್ಕಂಥ ಪ್ರವಾಹಕ್ಕೆ ಸಿಲುಕಿದೆ. ಹಾಗಾಗಿ ಅವ್ರು ಇಟ್ಟಿರ್ತಕ್ಕಂಥ ಹಲವಾರು ಲಕ್ಷಾಂತರ ರೂಪಾಯಿ ಮೌಲ್ಯದ ಸಾಮಗ್ರಿಗಳು ಅಲ್ಲೇ ಉಳಿದಿದೆ. ಬೇರೆ ಬೇರೆ ಕಡೆಗಳಲ್ಲಿ ಅವರನ್ನ ಸ್ಥಳಾಂತರ ಮಾಡಲಾಗಿದೆ. ಮುಖ್ಯವಾಗಿ ಇನ್ನೂ ಕೂಡ ಹಲವಾರು ಪ್ರವಾಹ ಭೀತಿಯನ್ನು ನಮ್ಮ ಜನಗಳಿಗೆ ಕಾಡ್ತಾ ಇದೆ. ಆಮೇಲೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಮೂರು ಜಿಲ್ಲೆಗಳ ಪ್ರವಾಹ ಪರಿಸ್ಥಿತಿ ಅಧ್ಯಯನಕ್ಕಾಗಿ ಕಲಬುರಗಿ ಜಿಲ್ಲೆಗೆ ಭೇಟಿ ಮಾಡ್ತಾ ಇದ್ದಾರೆ.
ಮಹಾರಾಷ್ಟ್ರದ ಸೀನಾ, ವೀರ್ ಹಾಗೂ ಉಜನಿ ಜಲಾಶಯಗಳಿಂದ ಭೀಮಾ ನದಿಗೆ ಹರಿದು ಬರುತ್ತಿರುವ ಅಪಾರ ಪ್ರಮಾಣದ ನೀರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರವಾಹ ಪರಿಸ್ಥಿತಿಯನ್ನು ಉಂಟು ಮಾಡಿದೆ. ಮುಖ್ಯವಾಗಿ ಕಲಬುರಗಿ, ಬೀದರ್, ಯಾದಗಿರಿ ಹಾಗೂ ಉತ್ತರ Karnataka ದ ವಿಜಯಪುರ ಜಿಲ್ಲೆ ಪ್ರವಾಹಕ್ಕೆ ತುತ್ತಾಗಿದೆ. ಮಹಾರಾಷ್ಟ್ರದ ಜಲಾಶಯಗಳಿಂದ ಸೋಮವಾರವೂ 3.20 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಜೊತೆಗೆ ಕಲ್ಯಾಣದ ಜಿಲ್ಲೆಗಳಲ್ಲಿಯೂ ಸತತವಾಗಿ ಮಳೆಯಾಗಿದ್ದರಿಂದ ಭೀಮಾ, ಅಮರ್ಜಾ, ಕಾಗಿಣಾ, ಮುಲ್ಲಾಮಾರಿ, ಬೆಣ್ಣೆತೋರ, ಕಮಲಾವತಿ, ಮಾಂಜ್ರಾ, ಕಾರಂಜ ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿವೆ. ಉತ್ತರ Karnataka ನೆರೆಯ ತೆಲಂಗಾಣ ಸಂಪರ್ಕಿಸುವ ಸೇತುವೆಗಳು ಮುಳುಗಡೆಯಾಗಿ ವಾಹನಗಳ ಸಂಚಾರ ಸ್ಥಗಿತವಾಗಿದೆ. ಭಾರೀ ವಾಹನಗಳ ಸಂಚಾರಕ್ಕೆ ಅನುಮತಿ ಸಿಗದೆ ಬಹಳಷ್ಟು ವಾಹನಗಳು ರಸ್ತೆಯ ಪಕ್ಕದಲ್ಲೇ ಸಾಲುಗಟ್ಟಿ ನಿಲ್ಲಬೇಕಾಗಿದೆ. ಕಲಬುರಗಿ ಜಿಲ್ಲೆಯ ಗ್ರಾಮಗಳು ಇನ್ನೂ ಪ್ರವಾಹದಿಂದ ಮುಕ್ತವಾಗಿಲ್ಲ. ಹಲವು ಗ್ರಾಮಗಳು ದ್ವೀಪದಂತಾಗಿದ್ದು ಹೊರ ಜಗತ್ತಿನೊಂದಿಗೆ ಸಂಪರ್ಕ ಕಳೆದುಕೊಂಡಿವೆ. ಆದರೆ ಗ್ರಾಮದಲ್ಲಿ ದನಕರುಗಳನ್ನು ನೋಡಿಕೊಳ್ಳಲು ಉಳಿದವರ ಸ್ಥಿತಿ ದಯನೀಯವಾಗಿದೆ. ಶುದ್ಧ ಕುಡಿಯುವ ನೀರಿಗೂ ತತ್ವಾರ ಬಂದಿದ್ದು ಭೀಮಾ ನದಿಯ ಪ್ರವಾಹದ ನೀರನ್ನೇ ಕುಡಿಯುವ ಪರಿಸ್ಥಿತಿ ಇದೆ. ಮರಳಿ ಗ್ರಾಮಗಳನ್ನು ತಲುಪಲು ಕೆಸರಿನಲ್ಲಿ, ಪ್ರವಾಹದ ನೀರಲ್ಲಿ ಸಾಗಬೇಕಿದೆ. ಗ್ರಾಮಗಳ ವಿದ್ಯುತ್ ಕಂಬಗಳು ಮುಳುಗಿದ್ದರಿಂದ ಕತ್ತಲಲ್ಲಿಯೇ ಹಾವು ಚೇಳುಗಳ ಭಯದಲ್ಲಿ ಕಾಲ ಕಳೆಯಬೇಕಿದೆ. 3-4 ದಿನಗಳಿಂದ ಕಾಳಜಿ ಕೇಂದ್ರದಲ್ಲಿರುವವರು ಪ್ರವಾಹ ಬಂದಾಗ ತೊಟ್ಟಿದ್ದ ಬಟ್ಟೆಯಲ್ಲಿಯೇ ಇದ್ದಾರೆ.
ಇಷ್ಟೇ ನೀರಿನ ಭಯದಾಗೆ ಬರ್ತಾವ, ಮನೆ ಮುಣುಗ್ತಾವ, ಹೋಗ್ತಾವ, ನಮ್ಮ ಮಾಲ್ ಲಾಸ್ ಆಗ್ತದ. ನಾವು ರೈತರು ರೀ ಸರ, ನಾವು ಏನು ಮಾಡ್ಬೇಕು? ನಮ್ಗೇನನ್ನ ಮತ್ತೆ ಪರ್ಯಾಯ ಏನ ಬರ್ತದ, ಏನನ್ನ ದುಡ್ಡು ಬರ್ತದ, ಅದೇ ಆಸ್ತಿ ಆ ಕಡೆ ಆಸ್ತಿ ಮುಣುಗ್ತದ, ಈ ಕಡೆ ಮನೆ ಮುಣುಗ್ತದ. ಆದ್ರೆ ನಾವು ಏನು ಮಾಡ್ಬೇಕು? ಇದಕ್ಕೊಂದು ಏನನ ಸೊಲ್ಯೂಷನ್ ನಮ್ಗೆ ಹುಡುಕ್ರಿ, ನಮ್ಗೆ ಎಲ್ಲನ ಶಿಫ್ಟ್ ಮಾಡಿರಿ. ನಮ್ಗೆ 10,000 20,000 ಪರಿಹಾರ ಧನ ಕೊಡ್ತೀನಿ ಅಂದ್ರೆ ನಮ್ಗೆ ಬೇಕಾಗಿಲ್ಲ ಸರ್. ಯಾಕಂದ್ರೆ ನಮ್ಮದು ಎಷ್ಟು ಲಕ್ಷದ ಹಾಳಾಗಿರ್ತದೋ ಅದು ನಿಮಗೆ ಗೊತ್ತಿರಲ್ಲ. ಇದು ಒಂದು ಕೊಟ್ಟಿವಿ ಅನ್ನೋದು ನಿಮಗೊಂದು ಆಗಿರ್ತದ. ನಮ್ಗೆ ಬೇಕಾಗಿಲ್ರಿ ಸರ್. ಇದು ಊರೇ ಶಿಫ್ಟ್ ಮಾಡಿಬಿಡ್ರಿ. ನಾನು ನನ್ನ ಮನೆ ಅಂತಲೂ ಹೇಳಲ್ಲ, ಬೇರೆಯವ್ರ ಮನೆ ಅಂತಲೂ ಹೇಳಲ್ಲ, ಇಡೀ ಊರು ನಮಗೆ ಬೇಕಾಗಿಲ್ಲ ಈ ಕಡಬೂರು. ನೀರಿನ ಭಯದಲ್ಲಿ ಬದುಕ್ಲಕ್ಕಾಗಲ್ಲ ಸರ. ರಾತ್ರಿ ಚೇಳು ಹಾವು ನಮ್ಮ ಜೀವದ ಭಯ ಏನದ ನಮ್ಗೆ? ಇಂಥ ಕಾಡಿನಾಗ ಬಂದಿದ್ದಂಗದ್ರಿ ಸರ ಇದು ಊರಂತ ಹೆಂಗೆ ಅಂತೀರಿ ನೀವು? ಇಂಥ ಸುತ್ತ ನೀರಿದ್ದಾಗ ನಾವು ಎಲ್ಲಿ ಹೋಗಮು, ಯಾವಕ್ಕ ಯಾಕಡೆ ಹೋಗ್ಬೇಕು ಹೇಳ್ರಿ ನೀವನ? ದಾರಿ ಎಲ್ಲಿ ಅದ ನಮ್ಗೆ ಹುಡುಕಿ ಕೊಡ್ರಿ. ಇದು ಏನು ರೋಡ್ ಸೈಡ್ ಊರ ಏನು? ಏನು ಎಣ್ಣೆ ಇದೇನು ಏನಾಗ್ಯದ ಈ ಊರು? ಇದು ಹಾವು ತೇಳು ನಾಯಿ ನರಿ ಹಂದಿ ಎಲ್ಲಾನು ಮನೆಗೆ ಹೊಕ್ಕೊಂಡವ. ರಾತ್ರಿ ನೀರು ಬರ್ಬೇಕಾದ್ರ ನಾವು ಯಾವ ಕಷ್ಟದಿಂದ ಹೋಗಿವೋ ನಮಗೆ ಗೊತ್ತು. ಅಲ್ಲೆಲ್ಲಿ ಅಲ್ಲೆಲ್ಲಿ ಬದುಕೋತ, ಅಲ್ಲೆಲ್ಲಿ ಗಡ್ಡಿ ಇರ್ಕೋತ ಲಾಸ್ಟ್ ಹೋಗಿ ಬೇರೆ ಊರು ಸೇರ್ಕೊಂಡಿವಿ ನಾವು. ಮತ್ತೆ ಬಂದೀವಿ ಈಗ ಹಾವು ತೇಳು. ಹೆಂಗೆ ಮಾಡ್ಬೇಕ್ರಿ ಸರ್ ನಮ್ಗೆ? ನಮ್ಗೆ ಏನಾನ ಒಂದು ಪರ್ಯಾಯ ಮಾರ್ಗ, ಇದು ಊರೇ ಶಿಫ್ಟ್ ಮಾಡ್ರಿ. ನಮ್ಗೆ ಯಾವ ಪರಿಹಾರನೂ ಬೇಕಾಗಿಲ್ಲ. ನಮ್ಮ ಜೋಳ ಬೇಳೆ ಎಲ್ಲನೂ ಹಾಳಾಗ್ಯಾವ. ನಾ ಎಲ್ಲ ನಿರ್ಗತಿಕರು ಆಗಿವಿ ನಾವು. ನಮ್ಗೆ ಏನೂ ಇಲ್ಲ ಈಗ, ಗಂಜಿ ಗತಿ ಇಲ್ದ ನಾವು ಕುಂತೀವಿ. ನಮ್ಗೆ ಏನು ಮಾಡ್ತದೋ ಸರ್ಕಾರ ನಮಗೆ ಗೊತ್ತಿಲ್ಲ ಸರ್. ನಮಗೇನು ಅವರೇ ಒಂದು ದಾರಿ ತೋರಿಸ್ಬೇಕು ನಮಗೆ.
ಕಲ್ಯಾಣ, ಉತ್ತರ Karnataka ದ ಜಿಲ್ಲೆಗಳನ್ನು ಸಂಪರ್ಕಿಸುವ ಕಲಬುರಗಿ ಕಟ್ಟೆ, ಸಂಗಾವಿ ಹಾಗೂ ಖಾನಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿ 50ರಲ್ಲಿನ ಸೇತುವೆ ಮುಳುಗಿದ್ದು, ಎರಡನೇ ದಿನವೂ ವಾಹನಗಳ ಸಂಚಾರ ಸ್ಥಗಿತಗೊಂಡಿತ್ತು. ಕಲಬುರಗಿ ಜಿಲ್ಲೆಯ ಮಂದರವಾಡ, ಕೋಬಾಳ, ಕೋನಹಿಪ್ಪರಗ, ಕೂಡಿದರ್ಗಾ, ಸರಡಗಿ, ಫಿರೋಜಾಬಾದ್, ಹಾಗರಗುಂಡಗಿ, ಕಡಬೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹೆಚ್ಚು ಹಾನಿಯಾಗಿದೆ.
ನಮಗೆ ಗುರುವಾರ ರಾತ್ರಿ ನೀರು ಬರುತ್ತೆ ಅಂತ ಗೊತ್ತಾಯ್ತು. ನಾವು ಇನ್ನೇನು ಸಾಮಾನೆಲ್ಲ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಅನ್ನೋವಾಗ ಒಂದು ಗಂಟೆ ಒಳಗಡೆ ನಮ್ಮ ಮನೆಗಳೆಲ್ಲ ನೀರು ಸೇರ್ಕೊಂಡ್ಬಿಡ್ತು. ನಾವು ಬೇರೆಯವ್ರ ಮನೇಲಿ ಸಾಮಾನುಗಳನ್ನ ಇಟ್ಟು ಹೋದ್ವಿ. ಆದ್ರೂ ಆ ಮನೆಗಳಲ್ಲಿ ನೀರು ಬಂದು ನಮ್ಮ ಮನೇಲಿರೋ ಎಲ್ಲಾ ಸಾಮಾನು ನೀರು ಪಾಲಾಗೋಗಿದೆ. ಜೋಳ, ಬೇಳೆ, ನಮ್ಮ ಮನೇಲಿರೋ ಮಕ್ಳು ಬುಕ್ಸು, ಅವ್ರ ಯೂನಿಫಾರ್ಮ್ ಇಂದ ಪ್ರತಿಯೊಂದನು ಎಲ್ಲಾನು ನೀರು ಪಾಲಾಗೋಗಿದೆ. ನಮ್ಗೆ ಇವಾಗ ಏನೂ ಇಲ್ಲ.
ಕಡಬೂರು ಗ್ರಾಮಕ್ಕೆ ವಿಶೇಷ ಪ್ಯಾಕೇಜ್ ಘೋಷಿಸಬೇಕು ಸರ್ಕಾರ. ಯಾಕಂದ್ರೆ ಇಲ್ಲಿ ಸುಮಾರು 70 ವರ್ಷಗಳಿಂದ ಜನ ವಾಸ ಮಾಡ್ತಾ ಇದ್ದಾರೆ. ಹಲವಾರು ರೀತಿಯಿಂದ ಈ ಊರಿಗೆ ಸಮಸ್ಯೆಗಳ ಸುರಿಮಳೆನೇ ಇದೆ. ಹೆಚ್ಚು ಕಡಿಮೆ ಈ ಊರಿಗೆ ಯಾರು ಬಂದರೂ ಕೂಡ ಸ್ಥಳಾಂತರಿಸುವಂತ ಪ್ರಯತ್ನ ಮಾಡಿಲ್ಲ. ಕೇವಲ ಈ ಗ್ರಾಮವನ್ನ ಸುಧಾರಣೆಗೆ ಮಾಡ್ಕೊಂತ ಪ್ರಯತ್ನ ಮಾಡ್ತಾ ಬಂದಿದ್ದಾರೆ. ಇವತ್ತು ಜನ ಬೇಸತ್ತು ಹೋಗಿದ್ದಾರೆ. ಜನ ಊರಿಂದ ಆಚೆ ಹೋಗ್ಲಿಕ್ಕೆ ತಯಾರಾಗಿಲ್ಲ. ಹಾಗಾಗಿ ಆಡಳಿತ ಮಂಡಳಿ ಇದ್ರ ಜೊತೆಗೆ ಸೇರ್ಕೊಂಡು ಇವತ್ತು ಸರ್ಕಾರ ವಿಶೇಷವಾಗಿ ಸಿಎಂ ಅವರ ಪ್ಯಾಕೇಜ್ನಲ್ಲಿ ಈ ಗ್ರಾಮವನ್ನು ಸ್ಥಳಾಂತರಿಸಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ವಿ.
ಈಗ 5 ವರ್ಷದಿಂದ ಹೊಳಿ ಬಂದಿತ್ತು. ಅವಾಗ ಬರೇ ಅಧಿಕಾರಿಗಳು ಬರೋದು, ನಿಮ್ಮ ಸಮಸ್ಯೆ ಏನು ಅಂತ ಕೇಳೋದು ಅಷ್ಟೇ, ಹೋಗೋದೇ ಮಾಡ್ಯಾರ. ಆದ್ರೆ ಯಾವುದೋ ನಮ್ಮ ಸಮಸ್ಯೆ ಬಗೆಹರಿಸಿಲ್ಲ. ಈಗ ಮತ್ತೆ 5 ವರ್ಷದ ನಂತರ ನಮಗೆ ಹೊಳಿ ಅದೇ ರೀತಿ ಬಂದದ. ನಮಗೆಲ್ಲ ಮನೆಯೊಳಗೆ ನೀರು ನುಗ್ಗಿ ಭಾಳ ಕಷ್ಟದ ದಿನಗಳು ಕಳೆದಂಗಾಗ್ಯದ ನಮ್ಮ 3 ದಿನ ಹಿಡ್ದು ಹಿಂದೆ.
ಪ್ರವಾಹಕ್ಕೆ ತುತ್ತಾದ ಕಲಬುರಗಿಯ ಗ್ರಾಮಗಳ 85 ಗ್ರಾಮಗಳಿಂದ 6,664 ಜನರನ್ನು ಸ್ಥಳಾಂತರಿಸಿ 53 ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯ ನೀಡಲಾಗಿದೆ. ಯಾದಗಿರಿಯ ಹುರಸಗುಂಡಗಿ, ರೋಜಾ ಎಸ್, ಶಿವನೂರು ನಾಯ್ಕಲ್, ಮಾಚನೂರ ಗ್ರಾಮಗಳು ಮುಳುಗಡೆಯಾಗಿವೆ. ಯಾದಗಿರಿಯ 5 ಗ್ರಾಮಗಳ 1350 ಜನರಿಗೆ ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯ ಕಲ್ಪಿಸಲಾಗಿದೆ. ಅಗ್ನಿಶಾಮಕ, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ತಂಡಗಳು ಪ್ರವಾಹದಲ್ಲಿ ಸಿಲುಕಿದ್ದ ಸಂತ್ರಸ್ತರನ್ನು ರಕ್ಷಣೆ ಮಾಡುವಲ್ಲಿ ನಿರತವಾಗಿವೆ. ಬೀದರ್ ಜಿಲ್ಲೆಯಲ್ಲಿ ಸುರಿಯುತ್ತಿರುವ ವ್ಯಾಪಕ ಮಳೆ ಹಾಗೂ ಮಹಾರಾಷ್ಟ್ರದ ಧನಗಾಂವ್, ಮಸಲಗಾ ಜಲಾಶಯದಿಂದ ನೀರು ಹರಿಸುತ್ತಿರುವ ಕಾರಣ ಜಿಲ್ಲೆಯ ಮಾಂಜರಾ ನದಿಯಲ್ಲಿ ಪ್ರವಾಹ ಬಂದಿದೆ. ಇದರ ಪರಿಣಾಮ ಜಿಲ್ಲೆಯ ಕಮಲನಗರ, ಹುಲಸೂರ, ಭಾಲ್ಕಿ ಹಾಗೂ ಔರಾದ್ ತಾಲೂಕಿನ ಸಾವಿರಾರು ಹೆಕ್ಟೇರ್ ಜಮೀನು ಜಲಾವೃತವಾಗಿ ಬೆಳೆ ಹಾಳಾಗಿದೆ. 120ಕ್ಕೂ ಹೆಚ್ಚು ಸೇತುವೆಗಳು, 157 ಮನೆಗಳಿಗೆ ಜಿಲ್ಲೆಯಲ್ಲಿ ಹಾನಿ ಉಂಟಾಗಿದೆ. 20ಕ್ಕೂ ಹೆಚ್ಚು ಕಡೆ ಸೇತುವೆಗಳ ಮೇಲೆ ನೀರು ಹರಿಯುತ್ತಿದ್ದು ಮಹಾರಾಷ್ಟ್ರದೊಂದಿಗಿನ ಸಂಪರ್ಕ ಕಡಿತಗೊಂಡಿದೆ. ಹುಲಸೂರು ತಾಲೂಕೊಂದರಲ್ಲೇ 20 ಗ್ರಾಮಗಳ ಸಂಪರ್ಕ ಸಂಪೂರ್ಣ ಕಡಿತಗೊಂಡಿದೆ. ಬೆಳೆಗಳು ಹಾನಿಗೀಡಾಗಿರುವುದರಿಂದ ರೈತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದು ಪರಿಹಾರದ ನಿರೀಕ್ಷೆಯಲ್ಲಿದ್ದಾರೆ.
ಹೋಗ್ಬೇಕಾದರೂ ಒಂದು ಸಾಯಿಗಾಂವ್ಲಿಂದ, ಮತ್ತೊಂದು ಕೊಂಗ್ಳಿ, ವಾಯಾ ಕೊಂಗ್ಳಿ ಹುಲ್ಸೂರು. ಬೇರೆ ಆಪ್ಷನ್ ಇಲ್ಲ ನಮಗೆ. ಇಲ್ಲ ಅಂದರೆ ನಾವು ಮಹಾರಾಷ್ಟ್ರ ಸೇರಬೇಕು ಅಷ್ಟೇ.
ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಗಳಲ್ಲಿ ಸಂಕಷ್ಟಕ್ಕೀಡಾಗಿರುವ 117 ಗ್ರಾಮಗಳಲ್ಲಿ ಒಟ್ಟು 8,014 ಜನರನ್ನು ಸ್ಥಳಾಂತರ ಮಾಡಲಾಗಿದೆ. ಪ್ರವಾಹದ ಹಿನ್ನೀರು ಹಳ್ಳಗಳಿಗೂ ವ್ಯಾಪಿಸಿಕೊಂಡು ಹತ್ತಾರು ಕಿಲೋಮೀಟರ್ವರೆಗೆ ಸಾಗರದಂತೆ ನೀರು ಆವರಿಸಿಕೊಂಡಿದೆ. ಹತ್ತಿ, ಭತ್ತ, ತೊಗರಿ, ಶೇಂಗಾ, ಸೋಯಾ ಸೇರಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ಬೆಳೆಗಳಿಗೆ ಹಾನಿಯಾಗಿದೆ. ಕೃಷಿ ಪಂಪ್ಸೆಟ್ಗಳು, ಟಿಸಿಗಳು ಕೊಚ್ಚಿಕೊಂಡು ಹೋಗಿವೆ.
ನಮ್ಮೂರು ಗಡ್ಡೆಸುಗೂರು. ನಮ್ಮ ಹೊಲ 32 ಎಕರೆ ಹೊಲ ಇತ್ತು ರೀ. ಹಾಗಾಗಿ ಅದರಲ್ಲಿ ಹತ್ತಿ ಬಿತ್ತಿದ್ವಿ. 3-4 ಲಕ್ಷ ರೂಪಾಯಿ ಕೊಟ್ಟು ಬೀಜ ತಗೊಂಬಂದು ಎಲ್ಲ ಮಸಾಲೆ, ಗೊಬ್ಬರ, ಎಣ್ಣೆ ಹಾಕಿ ಭಾಳ ಇದಾಗಿ ಸರ್. 1-2 ಲಕ್ಷ ರೂಪಾಯಿ ಖರ್ಚಾಕಿ, ರೊಕ್ಕ ಹಾಕಿ ಎಲ್ಲ ಮಾಡಿದ್ವಿ ಸರ. ಈಗ ಮಳೆ ಬಂದು ಇದು ಬೆಳೆ ಏನಿಲ್ಲ ಅಂದ್ರೆ ಈಗ ಫಸಲಿಗೆ ಬಂದಿದೆ ಸರ. ಇನ್ನೊಂದು ತಿಂಗಳೊಳಗಾದ್ರೆ ನಾವು ಹತ್ತಿ ಬಿಡಿಸ್ಕೊಂಡು ಮಾರೋದಿತ್ತು. ಈಗ ಮಳೆ ಬಂದು ಎಲ್ಲ ಇದು ಭೀಮಾ ನದಿ ಪ್ರವಾಹ ಆಗಿ ನಮ್ಮದೆಲ್ಲ ಲಾಸ್ ಆಗ್ಯದ ಸರ. ರೈತರೆಲ್ಲ ಭಾಳ ತೊಂದರೆ. ಈಗ ನಮ್ಮೂರ ಕಡೆ ಯಾರು ಅಧಿಕಾರಿಗಳು ಬರ್ತಿಲ್ಲ, ಬಂದ್ರೂ ಯಾರು ಪರಿಶೀಲನೆ ಮಾಡಿಲ್ಲ ಸರ್ ಇದುವರೆಗೆ ಆದ್ರೂ.
ಪ್ರವಾಹದ ಅಬ್ಬರ ಮತ್ತು ಮಳೆಗೆ ಸಿಲುಕಿ ಜಾನುವಾರುಗಳು ಸಾವನ್ನಪ್ಪಿವೆ. ಕಲಬುರಗಿಯ ಕುಸನೂರು ಗ್ರಾಮದ ಭೀಮಾಬಾಯಿ ದತ್ತಪ್ಪ ಭಜಂತ್ರಿ, ರಾಯಚೂರಿನಲ್ಲಿ ಚಾವಣಿ ಕುಸಿದು ಈಶಮ್ಮ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಯಾದಗಿರಿಯ ಶಿವನೂರಿನ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದ ವೃದ್ಧ ಹನುಮಂತರಾಯ ಸಿದ್ದಪ್ಪ ಅವರು ಮೃತಪಟ್ಟಿದ್ದಾರೆ. ಹುಣಸಗಿಯಲ್ಲಿ 22 ಸಣ್ಣ ಜಾನುವಾರುಗಳು ಸಾವನ್ನಪ್ಪಿದ ವರದಿಯಾಗಿದೆ. ಜೊತೆಗೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಸಮೀಪ ಜಲಾವೃತವಾಗಿರುವ ಡೋಣಿ ನದಿ ಸೇತುವೆಯನ್ನು ದಾಟಲು ಹೋಗಿದ್ದ ಬೈಕ್ ಸವಾರರಿಬ್ಬರು ಬೈಕ್ ಸಮೇತ ಕೊಚ್ಚಿ ಹೋಗಿದ್ದಾರೆ.
ಮೂರು ಜಿಲ್ಲೆಗಳ ಉಸ್ತುವಾರಿ ಸಚಿವರು ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಸಂತ್ರಸ್ತರ ಅಳಲು ಆಲಿಸಿದರು. ಸಚಿವರ ಭೇಟಿ ವೇಳೆ ಕೆಲವರು ಆಕ್ರೋಶ ವ್ಯಕ್ತಪಡಿಸಿದರು.
75% ಅಲ್ಲ, 100% ಹತ್ತಿನ ಹಾನಿ ಆಗ್ಯದ ಸರ್. ಆಮೇಲೆ ಕವಳೆ ಗದ್ದೆನ ಯಾವುದೇ ಒಂದು ಕೆಲಸಕ್ಕೆ ಬರ್ಲಾರ್ದಂಗ ಆಗ್ಯದ ಸರ್. ರೈತರು ಹೆಂಗಾಗ್ಯಾರ ಅಂದ್ರೆ ಪೂರ ಒಂದು ಎಣ್ಣೆ ಕುಡಿ ಅಂತ ಪರಿಸ್ಥಿತಿ ಅದ ಈಗ.
ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಬಿವೈ ವಿಜಯೇಂದ್ರ ಬೀದರ್ ಜಿಲ್ಲೆಯ ಪ್ರವಾಹ ಪೀಡಿತ ಸ್ಥಳಕ್ಕೆ ಭೇಟಿ ನೀಡಿದರು. ಪ್ರವಾಹದ ನೀರು ಹರಿದು ಬರುವ ಬಗ್ಗೆ ನೋಡಲ್ ಅಧಿಕಾರಿಗಳು ಸರಿಯಾದ ಮಾಹಿತಿ ಕೊಡಲಿಲ್ಲ ಎಂದು ಮತ್ತೆ ಕೆಲವು ರೈತರು ಹಾನಿಯಾದ ಪ್ರತಿ ಎಕರೆಗೆ 25,000 ರೂಪಾಯಿ ಪರಿಹಾರ ಕೊಡಬೇಕೆಂದು ಒತ್ತಾಯಿಸಿದರು. ಇನ್ನು ಉತ್ತರ Karnataka ಭಾಗದ ವಿಜಯಪುರದಲ್ಲಿ ಹೆಚ್ಚು ಮಳೆಯಾಗಿದ್ದು, ಇಂಡಿ ತಾಲೂಕಿನ 8 ಗ್ರಾಮಗಳು ಮತ್ತು ಆಲಮೇಲ ತಾಲೂಕಿನ 6 ಗ್ರಾಮಗಳು ಪ್ರವಾಹಕ್ಕೆ ತುತ್ತಾಗಿವೆ. ಮಳೆಯಿಂದ ಕೃಷಿ ಹಾಗೂ ತೋಟಗಾರಿಕೆ ಬೆಳೆ ಸೇರಿದಂತೆ ಒಟ್ಟು 1,38,239 ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ಪ್ರವಾಹ ಪೀಡಿತ ಸ್ಥಳಕ್ಕೆ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಭೇಟಿ ನೀಡಿ ಅಹವಾಲು ಆಲಿಸಿದರು. ಪ್ರವಾಹ ಪರಿಸ್ಥಿತಿಯಿಂದ ಸಂಕಷ್ಟಕ್ಕೀಡಾಗಿರುವ ಈ ಎಲ್ಲ ಜಿಲ್ಲೆಗಳ ರೈತರು ಹೆಚ್ಚಿನ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.